ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇದು ಬಂದು ಹೊಸ ವರ್ಷದ ಮೊದಲನೇ ಆರ್ಡ್ರ್ ಮಾಡ್ತಾಯಿದ್ದೀವಿ ಇವತ್ತು. ಒಂದು ನಾಮಕರಣ ಮೇಕಪ್ ಬುಕ್ ಆಗಿತ್ತು ಇಲ್ಲೇ ನಮ್ಮ kunigal ನಿಯರು. ಅಲ್ಲಿಗೆ ನಾನು ಮತ್ತು ನನ್ನ ಸ್ಟೂಡೆಂಟ್ ಬಂದಿದ್ದೀವಿ. ತುಂಬಾ ಸಿಂಪಲಾಗಿ ಮೇಕಪ್ ಹೇರ್ ಸ್ಟೈಲ್ ಸ್ಯಾರಿನ ಕೇಳಿದ್ರು, ಆದರೆ ನೀವೇ ಬರಬೇಕು ಅಂತ ಕೇಳಿ ರಿಕ್ವೆಸ್ಟ್ ಮಾಡಿ ಕರ್ಸ್ಕೊಂಡಿದ್ರು ನಮ್ಮ ಕ್ಲೈಂಟು. ತುಂಬಾ ಖುಷಿ ಆಯಿತು ನಮ್ಮ ಮೇಲೆ, ನಮ್ಮ ಕೆಲಸದ ಮೇಲೆ ಅಷ್ಟು ಪ್ರೀತಿ ತೋರಿಸೋದಕ್ಕೆ. ಕರೆಂಟ್ ಇರಲಿಲ್ಲ, ಸ್ವಲ್ಪ ವಿಲೇಜ್ ಸೈಡ್ ಆಗಿರೋದ್ರಿಂದ ಹಾಗೂ ಹೇಗೋ ಹೇಗೋ ಮ್ಯಾನೇಜ್ ಮಾಡಿ ಹೇರ್ ಸ್ಟೈಲ್ನ ಮಾಡಿದ್ವಿ. ಹಾಗೆ ಮೇಕಪ್ ಕೂಡ ಆಯಿತು. ಸ್ಯಾರಿಗೆ ವೆಯ್ಟ್ ಮಾಡಿದ್ವಿ ಸ್ವಲ್ಪ ಹೊತ್ತು. ಫೈನಲಾಗಿ ಈಗ ನಮ್ಮ ಕ್ಲೈಂಟ್ ರೆಡಿ ಮಾ ಈ ಥರ ರೆಡಿಯಾಗಿದ್ದಾರೆ. ಇಲ್ಲಿ ವರ್ಕ್ ಮುಗಿಸ್ಕೊಂಡು ನಾನು ತುಮಕೂರಿಗೆ ಹೋಗಬೇಕಿತ್ತು, ಹಂಗಾಗಿ ಬೇಗನೆ ಸ್ವಲ್ಪ ವರ್ಕ್ನ ಮುಗಿಸ್ಕೊಟ್ವಿ. ಅವ್ರು ಕೇಳಿದ ಥರನೇ ತುಂಬಾ ಖುಷಿಪಟ್ಟರು. ತುಂಬ ಕಡಿಮೆ ಟೈಮಲ್ಲಿ ಅವ್ರನ್ನ ರೆಡಿ ಮಾಡಿದ್ವಿ. ಬಟ್ ಸ್ಯಾರಿಗೆ ವೆಯ್ಟ್ ಮಾಡಿದಾಗ ಟೈಮ್ ಆಗೋಯಿತು. ಬಟ್ ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಸಲ ಈ ಥರ ಎಲ್ಲ ಆಗುತ್ತೆ. ಅಲ್ಲಿಂದ ನಾನು ಇವಾಗ ಬಂದಿರೋದು ನಮ್ಮ ತುಮಕೂರಿಗೆ. ಇವತ್ತು ತುಮಕೂರಲ್ಲಿ ನಮ್ಮ ಅಣ್ಣನ ಮಗಳು, ನನ್ನ ಕಸಿನ್ ಬ್ರದರ್ ಮಗಳದು ಹಾಫ್ ಸ್ಯಾರಿ ಫಂಕ್ಷನ್ ಇತ್ತು. ಫಂಕ್ಷನ್ ಕೂಡ ಅಟೆಂಡ್ ಮಾಡಬೇಕಿತ್ತು, ಹಾಗೆ ಮೇಕಪ್ಪು ಕೂಡ ಹೇಳಿದರು. ಹಾಗಾಗಿ ಅಲ್ಲಿಗೆ ಬಂದೆ. ಒಂದು ಬರೋ ಅಷ್ಟರಲ್ಲಿ ಒಂದು ನೈನ್ ತರ್ಟಿ ಟೆನ್ ಆಗಿತ್ತು. ಫಂಕ್ಷನ್ ಇದ್ದಿದ್ದು ಲೆವೆನ್ ತರ್ಟಿ ಟ್ವೆಲ್ ಮೇಲೆ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಬಂದ ತಕ್ಷಣ ಇವಾಗ ನಾನು ರೆಡಿ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಮೇಕಪ್ಪು ಹಾಗೆ ಹೇರ್ ಸ್ಟೈಲು. ನಾನು ನನ್ನ ಮಗಳು ಕೂಡ ಇವತ್ತು ನನ್ನ ಜೊತೆ ಹೆಲ್ಪ್ ಮಾಡ್ತಿರೋದು. ನಮ್ಮ ಸ್ಟೂಡೆಂಟ್ಸ್ ಯಾರು ಏನು ಬಂದಿರಲಿಲ್ಲ, ಯಾಕಂದರೆ ಇಲ್ಲಿ ಒಬ್ಬರೇ ಇದ್ದಿದ್ರು. ಹಾಗೆ ನಮ್ಮ ಫಂಕ್ಷನ್ ಕೂಡ ಅಟೆಂಡ್ ಮಾಡಬೇಕಿತ್ತು, ಲೇಟ್ ಆಗುತ್ತೆ ಅಂದ್ಬಿಟ್ಟು ಬಂದ ತಕ್ಷಣ ಈಗ ಫಸ್ಟು ಲೆಹಂಗಾನ ಹಾಕಿ ಪೂಜೆಗಳೆಲ್ಲ ಏನೋ ಇದೆ ಅಂತ ಅಂದ್ಬಿಟ್ಟು ಅದಾದಮೇಲೆ ಸ್ಯಾರಿನ ಹಾಕಬೇಕು. ಲೆಹಂಗಾಗೆ ಅಂದ್ಬಿಟ್ಟು ಸಿಂಪಲಾಗಿ ಈ ಥರ ಹೇರ್ ಸ್ಟೈಲ್ನ ಮಾಡಿದೆ. ಮತ್ತು ಲೆಹಂಗ್ ಸಾರಿ ಸ್ಯಾರಿಗೆ ಮೊಗ್ಗಿನ ಜಡೆನೇ ಹಾಕಬೇಕು ಅಂದ್ಬಿಟ್ಟು ಅವರಮ್ಮ ಊರು ಊರಿಂದ ಮೊಗ್ಗಿನ ಜಡೆ ಮಾಡಿಸ್ಕೊಂಡು ತೊಗೊಂಬಂದಿದ್ರು, ಅದನ್ನು ಹಾಕಬೇಕಿತ್ತು ನೆಕ್ಸ್ಟು. ಪೂಜೆಗಳೆಲ್ಲ ಗಂಗೆ ಪೂಜೆ ಮಾಡಿಸಿ ಮತ್ತು ಇದೇನೋ ಅವ್ರ ಕಡೆಯಿಂದ ಹೊರಗಡೆಯಿಂದ ಗಂಗೆ ಥರ ಶಾಸ್ತ್ರ ಮಾಡಿದ್ರು. ಇತ್ತೀಚೆಗಂತೂ ಯಾವುದೂ ಫ್ಯಾಮಿಲಿ ಫಂಕ್ಷನ್ಗಳನ್ನ ಅಟೆಂಡ್ ಮಾಡೋಕ್ಕಾಗಿಲ್ಲ, ಅದೊಂದು ಸ್ವಲ್ಪ ಬೇಜಾರಿತ್ತು ನನಗೆ. ಬಟ್ ಇವತ್ತು ಕೆಲಸನೂ ಮಾಡ್ದಂಗಾಯಿತು, ಹಾಗೆ ಫಂಕ್ಷನ್ ಕೂಡ ಅಟೆಂಡ್ ಮಾಡ್ದಂಗಾಯಿತು, ಖುಷಿ ಆಯಿತು. ಹಾಗೆ ನಮ್ಮ ಅತ್ತಿಗೆ thanks ಹೇಳಬೇಕು, ಬರಲೇಬೇಕು ಅಂತ ಕರೆದಿದ್ರು. ತುಂಬ ದಿನಗಳಾಗಿತ್ತು ಹೋಗಿ, ಬಟ್ ಇವತ್ತು ಈ ಒಂದು ಫಂಕ್ಷನ್ ಇಂದ ಎಲ್ಲರನ್ನೂ ಮೀಟ್ ಮಾಡೋ ಥರ ಆಯಿತು ಅಂತಲೇ ಹೇಳ್ಬೋದು. ಈ ಥರ ಕಾಣಿಸ್ತಿದ್ದಾರೆ ಇವತ್ತು. ಜ್ಯುವೆಲ್ಸು ಕೂಡ ನಮ್ಮ ಹತ್ರನೇ ತರೋದಕ್ಕೆ ಹೇಳಿದರು. ಅದನ್ನು ಎಲ್ಲ ಸಿಂಪಲ್ಲಾಗಿ ಹಾಕಿ ಮತ್ತು ಸ್ಯಾರಿಗೆ ಎಕ್ಸ್ಟ್ರಾ ಜ್ಯುವೆಲ್ಸ್ನ ಆ್ಯಡ್ ಮಾಡೋಣ ಅಂತ ಅಂದ್ಕೊಂಡು ಈ ಥರ ರೆಡಿ ಮಾಡಿದ್ದೆ. ಫಸ್ಟ್ ಲುಕ್ಕಲ್ಲಿ ಈ ಥರ ಕಾಣಿಸ್ತಿದ್ರು. ಅದಾದಮೇಲೆ ಇವಾಗ ಶಾಸ್ತ್ರ ಸ್ಟಾರ್ಟ್ ಆಯಿತು. ಸೋದರತ್ತೆ ಆಗಿರೋದ್ರಿಂದ ಹಾರ ಹಾಕಿ ಅರ್ಶಿನ ಕುಂಕುಮ ಇಟ್ಟು ನೀನೇ ಸ್ಟಾರ್ಟ್ ಮಾಡು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಸ್ಯಾರಿ ಹಾಕ್ಕೊಂಡು ಹೋಗ್ಬೇಕಿತ್ತು, ಬಟ್ ನಾನು ವರ್ಕು ಕೂಡ ಮಾಡಬೇಕಾಗಿದ್ದಿದ್ರಿಂದ ನಂಗೆ ಅಷ್ಟು ಸ್ಯಾರಿಯಲ್ಲಿ ವರ್ಕೆಲ್ಲ ಮಾಡೋದು ಕಂಫರ್ಟಬಲ್ ಅನಿಸಲ್ಲ. ಹಂಗಾಗಿ ಡ್ರೆಸ್ಸಲ್ಲೇ ಶಾಸ್ತ್ರ ಕೂಡ ಮಾಡ್ತಾಯಿದ್ದೀನಿ. ಅನ್ನಿಸ್ತು ತಗೊಂಡೋಗಿದ್ರೆ ಅಲ್ಲೇ ಹಾಕೋಬೋದಿತ್ತಲ್ಲ ಅಂತ. ಬಟ್ ನಿಜವಾಗ್ಲೂ ಕೆಲಸ ಎಲ್ಲ ಮಾಡಬೇಕಾದ್ರೆ ಅಷ್ಟೊಂದು ಪೇಷನ್ಸು, ಅಷ್ಟೊಂದು ಯೋಚನೆ ಮಾಡೋಷ್ಟು ಟೈಮ್ ಕೂಡ ಇರಲ್ಲ.
ಓಕೆ, ಏನು ಮಾಡೋಕ್ಕಾಗಲ್ಲ, ಕೆಲವೊಂದು ಸಲ ಈ ಥರ ಆಗುತ್ತೆ. ಆಮೇಲೆ ಅನ್ನಿಸ್ತು ನಂಗೆ ತೊಗೊಂಡೋಗಿದ್ರೆ ಅಲ್ಲೇ ಹಾಕೊಬೋದಿತ್ತು ಅಂತ. ಬಟ್ ಓಕೆ, ಪರವಾಗಿಲ್ಲ. ನೆಕ್ಸ್ಟ್ ಟೈಮ್ ಏನಾದರೂ ಈ ಥರ ಫಂಕ್ಷನ್ ಅಟೆಂಡ್ ಮಾಡುವಾಗ ಅದೇ ಥರ ಮಾಡಬೇಕಂತ ಅಂದ್ಕೊಂಡೆ. ಇವರು ನಮ್ಮ ಅತ್ತಿಗೆ ಅವರ ಅಮ್ಮ ತವ್ರ ಮನೆಯಿಂದ ಸೀರೆನ ಕೊಡಬೇಕು ಅಂದ್ಬಿಟ್ಟು ಇವಾಗ ಸ್ಯಾರಿನ ಕೊಟ್ಟರು. ಸ್ಯಾರಿ ಎಲ್ಲ ವೇರ್ ಮಾಡಿ ಮೊಗ್ಗಿನ ಜಡೆನೂ ಕೂಡ ಹಾಕಿ ಕೊಟ್ಟೆ. ನಾರ್ಮಲಾಗಿ ಸ್ಯಾರಿ ಉಡಿಸಿದಾಗ ಇನ್ನೂ ತುಂಬ ಸಣ್ಣಗೆ ಕಾಣ್ತಾರೆ ಮಕ್ಕಳು, ಹಂಗಾಗಿ ಅದನ್ನು ಸ್ವಲ್ಪ ಈ ಥರ ಹಾಫ್ ಸ್ಯಾರಿ ಥರ ಕನ್ವರ್ಟ್ ಮಾಡಿ ಉಡಿಸಿ ಕೊಟ್ಟಿದ್ದೆ. ತುಂಬ ಸಣ್ಣ ಇರೋದ್ರಿಂದ ಸ್ಯಾರಿ ಉಡ್ಸೋದು ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಈ ಏಜಿನ ಮಕ್ಕಳಿಗೆ. ಹಂಗಾಗಿ ಈ ಥರ ಟ್ರೈ ಮಾಡ್ಬೋದು. ಸ್ಯಾರಿಯಲ್ಲೇ ಲೆಹಂಗಾ ಟೈಪು ನಾನು ವೇರ್ ಮಾಡಿ ಕೊಟ್ಟಿದ್ದೆ, ಚೆನ್ನಾಗಿ ಕಾಣಿಸ್ತಿದ್ರು ಒಂಥರ. ನಿಮ್ಗೆ ಏನು ಅನಿಸ್ತಿದೆ ಅಂತ ಕಮೆಂಟಲ್ಲಿ ತಿಳಿಸ್ಬೋದು. ಹಾಗೆ ಈ ಒಂದು ಲುಕ್ಕು ಇಷ್ಟ ಆಯಿತಾ ಅಂತ ಕೂಡ ಕಮೆಂಟಲ್ಲಿ ತಿಳಿಸ್ಬೋದು. ಮೊಗ್ಗಿನ ಜಡೆ ಏನೋ ಒಂಥರ ಟ್ರೆಡಿಷ್ನಲ್ಲು, ಕೆಲವ್ರಿಗೆ ಅದು ಹಳೆ ಕಾಲದ್ದಾಗಿರಬಹುದು, ಆದರೆ ಕೆಲವ್ರಿಗೆಲ್ಲ ಅದೇನೋ ಒಂಥರ ಫೀಲಿಂಗು. ಈ ಥರ ಫಂಕ್ಷನ್ಗಳಲ್ಲೆಲ್ಲ ಮೊಗ್ಗಿನ ಜಡೆ ಹಾಕಿದ್ರೇ ಚಂದ ಅಂತ ಎಷ್ಟೋ ಜನ ಇಷ್ಟಪಡ್ತಾರೆ ಈಗಲೂ ಕೂಡ. ನಮಗೂ ಕೂಡ ಹಾಗೆ ಥರ ಅನ್ನಿಸ್ತು, ಚೆನ್ನಾಗಿ ಬಂದಿತ್ತು ಸೆಕೆಂಡ್ ಲಕ್ಕು ಕೂಡ. ಅದಾದಮೇಲೆ ಮತ್ತೆ ಈಗ ಶಾಸ್ತ್ರಗಳೆಲ್ಲ ಸ್ಟಾರ್ಟ್ ಆಗ್ತಿದೆ. ಸಿಂಪಲ್ಲಾಗಿ ಮನೆಯಲ್ಲೇ ಫಂಕ್ಷನ್ನ ಮಾಡಿದರು. ಸಿಂಪಲ್ ಆದರೂ ಕೂಡ ಅದೇ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ವರ್ಷಾಂಗಟ್ಲೆ ತಿಂಗ್ಳಾಂಗಟ್ಲೆ ಪ್ಲ್ಯಾನ್ ಮಾಡಿ ಮಾಡೋದಕ್ಕಿಂತ ಈ ಥರ ಸಡನ್ನಾಗಿ ನಮಗೆ ಎಷ್ಟಾಗುತ್ತೆ ನಮ್ಮ ಶಕ್ತಿಗೆ ಅಷ್ಟು ಮಾಡಿದ್ರು ತಪ್ಪೇನಿಲ್ಲ ನೋಡಿ. ಅದು ಕೂಡ ತುಂಬಾ ಚೆನ್ನಾಗಿ ಆಗಿದೆ, ಖುಷಿ ಆಯಿತು ನೋಡಿ. ಹಾಗೆ ಈಗೆಲ್ಲ ಶಾಸ್ತ್ರಗಳೆಲ್ಲ ಸ್ಟಾರ್ಟ್ ಆಯಿತು. ನಾನು ಕೂಡ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಶಾಸ್ತ್ರನ ಮಾಡಿ ಮತ್ತೆ ರಿಲೇಟಿವ್ಸ್ ಎಲ್ಲ ಬಂದಿದ್ದರು, ಅವ್ರನ್ನೂ ಕೂಡ ಎಲ್ಲ ಮಾತಾಡಿಸಿ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಇದ್ದೆ. ತುಂಬ ದಿನಗಳೇ ಆಗೋಗಿತ್ತು ಈ ಥರ ಟೈಮ್ನ ಕಳೆದು ಅಂತಲೇ ಹೇಳ್ಬೋದು. ಏನು ಮಾಡೋಕ್ಕಾಗಲ್ಲ, ದೇವರು ನಮಗೆ ಕೊಟ್ಟಿರೋ ಅಂಥ ಲೈಫ್ ಇವಾಗ ಈ ಥರ ಇದೆ. ಅದಾದಮೇಲೆ ಒಂದು ಫ್ಯಾಮಿಲಿ ಫೋಟೋ ಕೂಡ ತೆಗೆಸ್ಕೊಂಡು ಊಟ ಎಲ್ಲ ಇತ್ತು, ತುಂಬ ಚೆನ್ನಾಗಿ ಮಾಡಿಸಿದ್ರು ಅಡುಗೆ ಕೂಡ ಎಲ್ಲ, ಒಬ್ಬಟ್ಟು ಅಡುಗೆ ಮಾಡಿಸಿದ್ರು. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಲಾಸ್ಟ್ ಮುಗೀತಾ ಬಂದಿದೆ ಇನ್ನೇನು ಫಂಕ್ಷನು, ಮಡ್ಲು ತುಂಬೋ ಶಾಸ್ತ್ರ, ಅದನ್ನು ಕೂಡ ನೀನೇ ಮಾಡಬೇಕಂತ ಅಂದರು. ಸರಿ ಆಯ್ತು ಅಂದ್ಬಿಟ್ಟು ನಾನು ಸ್ಟಾರ್ಟ್ ಮಾಡಿದೆ. ಮತ್ತು ಅಲ್ಲಿದ್ದವರಂತ ಎಕ್ಸ್ಟ್ರಾ ಒಂದು ಐದು ಜನ ಎಲ್ಲ ಮಡ್ಲು ತುಂಬಿ ಈ ಒಂದು ಫಂಕ್ಷನ್ನ ಎಂಡ್ ಮಾಡಿದ್ವಿ. ನಿಜವಾಗ್ಲೂ ತುಂಬಾ ಖುಷಿ ಆಯಿತು, ತುಂಬಾ ಚೆನ್ನಾಗಾಯಿತು ಫಂಕ್ಷನ್ ಎಲ್ಲ ಚೆನ್ನಾಗಿತ್ತು. ನಮ್ಮ ಅತ್ತಿಗೆಗೆ thanks ಹೇಳಬೇಕು ಇನ್ವೈಟ್ ಮಾಡಿದ್ದಕ್ಕೆ. ಹೋಗೋದು ಸ್ವಲ್ಪ ಡೌಟಲ್ಲೇ ಇತ್ತು, ಬಟ್ ಬರಲೇಬೇಕಂತ ಕರೆದಿದ್ರಿಂದ ಅವರು ಅಷ್ಟು ಪ್ರೀತಿಯಿಂದ ಕರೆದಾಗ ನಾವು ಬರಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಹಂಗಾಗಿ ನಾನು ಹೋಗಿ ಇವತ್ತು ಫಂಕ್ಷನ್ನ ಅಟೆಂಡ್ ಮಾಡಿದೆ. ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ಇವಾಗ ಇನ್ನೇನು ಶಾಸ್ತ್ರ ಎಲ್ಲ ಮುಗೀತಿದೆ. ಲಾಸ್ಟಲ್ಲಿ ಆರತಿ ಮಾಡೋ ಟೈಮಲ್ಲಿ ಅವ್ರ ಅಕ್ಕ ಹಾಡು ಕೂಡ ಹೇಳಿದ್ರು, ಚೆನ್ನಾಗಿತ್ತು ಅದು ಕೂಡ. ಅದು ಸ್ವಲ್ಪ ಒರಿಜಿನಲ್ ವೀಡಿಯೋ ಹಾಕ್ತೀನಿ ನೋಡಿ, ಹಾಗೆ ನೀವು ಕೂಡ ವೀಡಿಯೋನ ಎಂಜಾಯ್ ಮಾಡಿ.
ಆರತಿ ಎತ್ತಿರೇ ನಾರಿಯರೆಲ್ಲರೂ, ಮೂ ಜಗನ್ಮಾತೆ ಶ್ರೀ ಮಹಾಲಕ್ಷ್ಮಿಗೆ ಆರತಿ ಎತ್ತಿರೆ ನಾರಿಯರೆಲ್ಲರೂ. ಗಂಧ ಚಂದನ ಸಿಂಧೂರ ಕಮಣಿ ಮಾಲೆಯ ಹಾಕಿರೆ, ಮಲ್ಲೆ ಚಂಪಕ ಮಾಲೆ ಜಾಜಿ ಸೇವಂತಿಗೆ, ಮಲ್ಲೆ ಚಂಪಕ ಮಾಲೆ ಜಾಜಿ ಸೇವಂತಿಗೆ, ಪಾರಿಜಾತದ ಹೂ ಮಾಲೆಯ ಹಾಕಿರೆ, ಆರತಿ ಎತ್ತಿರೆ ನಾರಿಯರೆಲ್ಲರೂ.
ಸ್ಟ್ರೈಟ್ ನೋಡವ, ಅವಳನ್ನೇ ನೋಡ್ಬೇಡ, ಅವಳು ಹೇಳದ್ನಂತ ಅವಳನ್ನೇ ನೋಡ್ತಾವಳು.
ಮೂ ಜಗನ್ಮಾತೆ ಶ್ರೀ ಮಹಾಲ.
ಮುಂದೆ ನೋಡವ ಸಾಕು.
ನಮ್ಮ ಅತ್ತಿಗೆಯವರ ಸಿಸ್ಟರ್ ಇವರು ಎಷ್ಟು ಚೆನ್ನಾಗಿ ಹಾಡು ಹೇಳಿದ್ರು ಅಲ್ವಾ. ಟೀಚರಾಗಿ ವರ್ಕ್ ಮಾಡ್ತಾರೆ, ಶಿವಮೊಗ್ಗದಲ್ಲಿರೋದು. ತುಂಬಾ ಖುಷಿ ಆಗುತ್ತೆ ಈ ಥರದ್ದೆಲ್ಲ ನೋಡಿದಾಗ. ಎಷ್ಟೋ ಜನ ಅವರಲ್ಲಿರೋ ಅಂಥ ಟ್ಯಾಲೆಂಟ್ನ ಯಾರ ಮುಂದೆನೂ ತೋರ್ಸೋಕ್ಕೆ ಇಷ್ಟಪಡಲ್ಲ. ಬಟ್ ಈ ಥರ ಟೈಮ್ಗಳು ಸಿಕ್ಕಿದಾಗ ಅದನ್ನು ಯೂಸ್ ಮಾಡ್ಕೊಬೇಕು ನಿಜವಾಗ್ಲೂ. ಎಲ್ಲ ಚೆನ್ನಾಗಾಯಿತು. ಮತ್ತು ಈಗ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಅಲ್ಲಿಂದ ಕಳಿಸ್ಕೊಡ್ತಿದ್ದಾರೆ. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ತುಮಕೂರಲ್ಲಿ ಕೆಲಸ ಇತ್ತು, ಅದನ್ನು ಕೂಡ ಎಲ್ಲ ಮುಗಿಸ್ಕೊಂಡು ನಮ್ಮೂರ ಕಡೆ ಬರೋ ಅಷ್ಟರಲ್ಲಿ ಸಂಜೆನೇ ಆಗೋಯ್ತು. ನಮ್ಮೂರಂತೂ kunigal ಉತ್ಸವ ನಡೀತಾ ಇತ್ತು, ಹಂಗಾಗಿ ಫುಲ್ಲು ಲೈಟಿಂಗ್ಸಲ್ಲಿ ಕಲರ್ಫುಲ್ಲಾಗಿ ಕಾಣ್ತಿದೆ. ಏನೋ ಒಂಥರ ಖುಷಿ ನೋಡೋದಕ್ಕೆ. ಮೈಸೂರು ದಸರಾ ನೋಡೋಕ್ಕೆ ಹೋಗಬೇಕು ಅಂತ ತುಂಬ ಆಸೆ ಇತ್ತು, ಬಟ್ ಆಗ್ತಿಲ್ಲ ಯಾಕೋ ಎರಡು ವರ್ಷದಿಂದ ಅಂದ್ಕೊಂಡು ಹೋಗೋಕ್ಕಾಗಿರಲಿಲ್ಲ. ಬಟ್ ನಮ್ಮೂರಲ್ಲೇ ಇವತ್ತು ದಸರಾ ನೋಡ್ತಿರೋ ಥರ ಫೀಲ್ ಆಗೋಯ್ತು. ಈಗ ನಾನು ಸಂಕ್ರಾಂತಿ ಹಬ್ಬದ ವೀಡಿಯೋನ ಶೇರ್ ಮಾಡ್ತೀನಿ, ಅದೇ ವೀಡಿಯೋಗೆ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ಚಿಕ್ಕದಾಯಿತು ಅಂದ್ಬಿಟ್ಟು. ಆ ಹಬ್ಬದ ದಿನ ಹೇಗಿತ್ತು ನಮ್ಮ ಮನೆಯಲ್ಲಿ ಸಂಕ್ರಾಂತಿ ಹಬ್ಬ ಈ ವರ್ಷ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಬ್ಬದ ಹಿಂದಿನ ದಿನ ಅಂತೂ ಶಾಪಲ್ಲಿ ಫುಲ್ ಕಸ್ಟಮರ್ ಇದ್ದರು, ಶಾಪಲ್ಲಿ ಇರಬೇಕಾಗಿತ್ತು ನಾನು. ಈ ಬಿಸ್ನೆಸ್ ಮಾಡೋರ್ದೆಲ್ಲ ಇದೇ ಪ್ರಾಬ್ಲಮ್ ಅಂತ ಅನಿಸುತ್ತೆ. ಯಾವೊಂದು ಹಬ್ಬಗಳನ್ನೂ ಆರಾಮಾಗಿ ಎಲ್ಲರೂ ಮಾಡೋ ಥರ ನಾವು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಬಿಸ್ನೆಸ್ ಅಂತ ಅಂದಾಗ ನಾವು ಅಲ್ಲೂ ಕೂಡ ಇರಬೇಕಾಗತ್ತೆ. ಹಬ್ಬಕ್ಕೆ ಅಂತ ಬರೋಕ್ಕೆ ಬರೋರು ಇರ್ತಾರೆ ಕಸ್ಟಮರು, ಮತ್ತು ಮನೆ ಕೆಲಸಗಳನ್ನ ಯಾವಾಗಪ್ಪ ಮಾಡೋದು, ಹೇಗೆ ಮಾಡೋದು ಅಂತ ನಿಜವಾಗ್ಲೂ ನಂಗೆ ತುಂಬಾ ಟೆನ್ಷನ್ನೇ ಆಗೋಗಿತ್ತು. ಆದರೂ ಹಿಂದಿನ ದಿವಸ ಮಾಡ್ಕೊಳ್ಳೋಕ್ಕೆ ಟೈಮ್ ಸಾಕಾಗಲೇ ಇಲ್ಲ, ಫುಲ್ಲು ಟಯರ್ಡ್ ಆಗೋಗಿತ್ತು ನನಗೆ. ಇವತ್ತು ಹಬ್ಬದ ದಿನ ನಾನು ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ, ನಂಗೆ ಆಪ್ಷನ್ನೇ ಇರಲಿಲ್ಲ ಬೇರೆ ಏನು ಮಾಡೋಕ್ಕೆ. ಮನೆ ಕ್ಲೀನ್ ಮಾಡದೆ ಹಬ್ಬ ಮಾಡೋಕ್ಕೂ ಅಷ್ಟು ಸಮಾಧಾನ ಅನಿಸಲ್ಲ ಮನಸ್ಸಿಗೆ. ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ಬೇಗನೆ ಎದ್ದು ಬೆಳಗ್ಗೆ ಮನೆಯೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡೆ. ರೋಡ್ ಸೈಡಲ್ಲಿ ಮನೆ ಇರೋದ್ರಿಂದ ಪ್ರತಿದಿನ ವೆಹಿಕಲ್ಗಳು ಓಡಾಡ್ತಿರುತ್ತೆ, ಧೂಳು ಆಗ್ತಾನೆ ಇರುತ್ತೆ. ಹಂಗಂತ ಡೈಲಿ ನಾವು ಕ್ಲೀನ್ ಮಾಡೋಕ್ಕೂ ಆಗಲ್ಲ. ಮತ್ತು ಅರ್ಜೆಂಟ್ ಅರ್ಜೆಂಟಲ್ಲಿ ದಿನ ಸ್ವಲ್ಪ ಕೆಲಸಗಳೆಲ್ಲ ಪೆಂಡಿಂಗ್ ಉಳ್ಕೊಂಡಿರುತ್ತೆ, ಅದನ್ನು ಕೂಡ ಅಷ್ಟೇ ಒಂದಿನ ಮನೇಲಿ ಇದ್ದಾಗಲೇ ಮಾಡ್ಕೊಳ್ಳೋಕ್ಕಾಗೋದು.
ಸ್ವಲ್ಪ ಹಿಂದಿನ ದಿನ ಫುಲ್ ಟಯರ್ಡ್ ಆಗಿತ್ತು. ನೈಟ್ ಪಾತ್ರೆಗಳನ್ನೂ ಕೂಡ ತೊಳೆಯೋದಕ್ಕೆ ಆಗಿರಲಿಲ್ಲ. ಬೆಳಗ್ಗೆನೇ ಎದ್ದು ಇವಾಗ ಒಂದೊಂದೇ ಒಂದೊಂದೇ ಕೆಲಸಗಳನ್ನ ಮಾಡ್ಕೊತಿದ್ದೀನಿ. ಮನೆಯವ್ರು ಕೂಡ ಕೆಲವೊಂದು ಸಲ ಹೆಲ್ಪ್ ಮಾಡ್ತಾರೆ, ಆದರೆ ಈ ಥರ ಹಬ್ಬಗಳ ಟೈಮಲ್ಲೇ ಅವರಿಗೆ ಕೆಲಸ ಜಾಸ್ತಿ ಇರುತ್ತೆ. ಅವತ್ತು ಅವ್ರು ನಮಗೇನು ಮಾಡ್ಕೊಡೋಕ್ಕಾಗಲ್ಲ. ಒಂದೊಂದು ಸಲ ಬೇಜಾರಾಗುತ್ತೆ, ಇದೇನಪ್ಪ ಈ ಥರ ಅಂತ. ಮತ್ತೇನು ಮಾಡೋಕ್ಕಾಗಲ್ಲ, ಕೆಲವೊಂದು ಪರಿಸ್ಥಿತಿಗಳನ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ನನಗಂತೂ ಮನೆ ಕ್ಲೀನಾಗಿಲ್ಲ ಅಂದರೆ ಏನು ಪೂಜೆ ಮಾಡೋದಕ್ಕೂ ಅಷ್ಟು ಸಮಾಧಾನ ಅಂತ ಅನಿಸಲ್ಲ. ಹಾಗಾಗಿ ಆದಷ್ಟು ಎಷ್ಟಾಗುತ್ತೋ ಅಷ್ಟು ನನ್ನ ಕೈಲಿ ಮ್ಯಾಕ್ಸಿಮಮ್ ಫಾಸ್ಟ್ ಫಾಸ್ಟಾಗಿ ಕೆಲಸಗಳನ್ನ ಮಾಡ್ಕೊತಿದ್ದೆ. ಎಲ್ಲ ಹೆಣ್ಮಕ್ಳಿಗೂ ಇದೇ ಥರನೇ ಅನಿಸುತ್ತೆ ಅಲ್ವಾ? ಹಬ್ಬಗಳ ಟೈಮಲ್ಲಿ ಕೆಲವರೆಲ್ಲ ಬೆಳಗಿನ ಜಾವ ನಾಲ್ಕು ಗಂಟೆ ಐದು ಗಂಟೆಗೆ ಪೂಜೆ ಮಾಡ್ತಾರೆ. ನಾನು ಕೂಡ ಒಂದು ಟೈಮಲ್ಲಿ ಮಾಡ್ತಾಯಿದ್ದೆ, ಬಟ್ ಇವಾಗಂತೂ ನನ್ನ ಕೈಲಿ ಆಗ್ತಾನೇ ಇಲ್ಲ ಅನಿಸುತ್ತೆ ಒಂದೊಂದು ಸಲ, ಅದೇ ಚೆನ್ನಾಗಿತ್ತಲ್ವ ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ಈ ಲೈಫ್ ಕೂಡ ಒಂಥರ ಚೆನ್ನಾಗೇ ಇದೆ. ನಮಗೆ ಏನು ಇವಾಗ ದೇವ್ರು ಕೊಟ್ಟಿದ್ದಾರೆ ಅದನ್ನು ನಾವು ಒಪ್ಕೊಂಡು ಮುಂದೆ ಹೋಗ್ತಾ ಇರಬೇಕಷ್ಟೇ. ಏನೋ ಒಂಥರ ಖುಷಿ ಆಗುತ್ತೆ. ಕೆಲಸ ಮಾಡೋಕ್ಕೇನು ನನಗೇನು ಬೇಜಾರಿಲ್ಲ, ಟೈಮ್ ಸಾಕಾಗಲ್ಲ ಅಂತ ಬೇಜಾರು ಅಷ್ಟೇ. ಮನೆಯಲ್ಲಿದ್ದಾಗಂತೂ ಆದಷ್ಟು ನನ್ನ ಕೆಲಸ ಇದೇ ಥರನೇ ಇರುತ್ತೆ. ಫೈನಲಾಗಿ ಎಲ್ಲ ಕ್ಲೀನ್ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಈ ಒಂದು ಔಟ್ಪುಟ್ನ ಮನ್ ತಲೇಲಿ ಇಟ್ಕೊಂಡು ಕೆಲಸ ಮಾಡಿದಾಗ ಯಾವುದು ಕೂಡ ಕಷ್ಟ ಅಂತ ಅನಿಸಲ್ಲ. ಫೈನಲಾಗಿ ಎಲ್ಲ ಚೆನ್ನಾಗಾಗಿರುತ್ತೆ. ಇನ್ನೇನು ಹಬ್ಬಕ್ಕೆ ಬೇಕಾಗಿರೋಂಥದ್ದೇ ಮೇಯ್ನ್ ಕಡಲೆಕಾಯಿ, ಗೆಣಸು ಇದನ್ನೆಲ್ಲ ನೆನೆಸಿಟ್ಬಿಟ್ಟು ಇವಾಗ ನಾನು ಸ್ನಾನಕ್ಕೆ ಹೋಗೋಣ ಅಂತ ಹೋಗ್ತಿದ್ದೆ. ಅಷ್ಟರಲ್ಲಿ ಹಿಂದಿನ ದಿನದ ಬಿಗ್ ಬಾಸು ಮತ್ತೆ ರೀ ರೀ ಟೆಲಿಕಾಸ್ಟ್ ಆಗ್ತಿತ್ತು. ನನ್ನ ಮಗಳು ನೋಡ್ತಿತ್ತು, ಅದನ್ನು ಕೂಡ ನೋಡಿದೆ ನಾನು. ಫಸ್ಟ್ ಟೈಮು ಕುತ್ಕೊಂಡು ಬಿಗ್ ಬಾಸ್ದು ಅಂತ ಇಷ್ಟು ನೋಡಿದ್ದು. ಫುಲ್ ಯಾವತ್ತೂ ನೋಡೋಕ್ಕೆ ಆಗಿಲ್ಲ ನನಗೆ ಅಷ್ಟು ಎರಡು ಅವರ್ ಕುತ್ಕೊಂಡು ನೋಡೋ ಅಷ್ಟು ಟೈಮ್ ಕೂಡ ಸಿಗ್ತಿರ್ಲಿಲ್ಲ. ಆ ಟೈಮಲ್ಲಿ ಏನಾದರೂ ಒಂದು ಎಡಿಟಿಂಗು ಇಲ್ಲ ಏನೋ ಒಂದು ಮನೆ ಕೆಲಸ ಮಾಡ್ಕೊತಿದ್ದೆ. ಬಟ್ ಇವತ್ತು ಆ ಗಿಲ್ಲಿಗೆ ಇರೋವಂಥ ಫ್ಯಾನ್ ಕ್ರೇಜ್ ನೋಡೋಕ್ಕೆ ಒಂಥರ ಖುಷಿ ಆಗ್ತಿತ್ತು. ಒಂದು ಸ್ವಲ್ಪ ಹೊತ್ತು ಅದನ್ನು ಕೂಡ ನೋಡಿದೆ, ಯಾಕಂದರೆ ಬೆಳಗ್ಗೆಯಿಂದ ಕೆಲಸ ಮಾಡಿ ನನಗೂ ಸ್ವಲ್ಪ ಸುಸ್ತಾಗ್ಬಿಟ್ಟಿತ್ತು. ಸ್ವಲ್ಪ ಹೊತ್ತು ನೋಡಿ ಅದಾದಮೇಲೆ ಇವಾಗ ಸ್ನಾನ ಮುಗಿಸ್ಕೊಂಡು ಅಡುಗೆ ಕಡೆ ಬಂದೆ. ಅಮ್ಮ ಊರಿಂದ ಅವರೆಕಾಯಿನ ಸುಲಿದು ಇತ್ಕಿ ಕೊಟ್ಟು ಕಳಿಸಿದ್ರು. ಹಾಗೆ ಅದ್ರ ಜೊತೆ ಎಳ್ಳು ಬೆಲ್ಲನೂ ಕೂಡ ಮಾಡಿ ಕೊಟ್ಟಿದ್ರು. ಈ ವರ್ಷ ನನಗೆ ಮಾಡೋಕ್ಕಾಗಲೇ ಇಲ್ಲ, ಹಾಗಾಗಿ ಅಲ್ಲಿಂದನೇ ಮಾಡಿ ಕೊಟ್ಟು ಕಳಿಸಿದ್ರು. ಅದೊಂದಕ್ಕೆ ಅವನ ಅಮ್ಮಗೂ ಕೂಡ thanks ಹೇಳಬೇಕು. ಯಾಕಂದರೆ ನಮಗೇನು, ನಮ್ಮ ಪರಿಸ್ಥಿತಿ ಏನು, ನಮ್ಮ ಕಷ್ಟ ಏನು, ನಮ್ಗೆ ಏನು ಬೇಕು ಅದನ್ನೆಲ್ಲ ನಿಜವಾಗ್ಲೂ ನಾವು ಬಾಯಿ ಬಿಟ್ಟು ಹೇಳ್ದಲೇ ಅರ್ಥ ಮಾಡ್ಕೊಳ್ಳೋ ಅಂಥ ಒಂದೇ ಒಂದು ಜೀವ ಅಂದರೆ ಅದು ಅಮ್ಮನೇ. ಎಲ್ಲರಿಗೂ ಕೂಡ ಇದೇ ಥರನೇ ಅಂತ ಅನಿಸುತ್ತೆ. ನಮ್ಮ ಒಂದು ಇದರಲ್ಲೇ ಅವ್ರು ಅರ್ಥ ಮಾಡ್ಕೊಂಬಿಡ್ತಾರೆ ನಮ್ಗೆ ಏನು ಬೇಕು ಏನು ಬೇಡ, ಹೇಗಿದೆ ನಮ್ಮ ಮೆಂಟಾಲಿಟಿ ಹೇಗಿದೆ, ಇವಾಗ ನಮ್ಮ ಒಂದು ಸಿಚುವೇಶನ್ ಹೇಗಿದೆ, ನಮ್ಗೆ ಏನು ಬೇಕು ಅಂತ ಅರ್ಥ ಮಾಡಿಕೊಂಡು ಕೊಟ್ಟು ಕಳಿಸಿದ್ರು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಇಲ್ಲಾಂದರೆ ನಾನು ಹಬ್ಬ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ ಅನ್ಸುತ್ತೆ. ಈ ಸಲ ಹೊರಗಡೆಯಿಂದ ತರಿಸ್ಬಿಡೋಣ ಅಂತ ಸುಮ್ಮನೆ ಆಗಿದ್ದೆ. ಬೇಡ, ಮಕ್ಕಳು ಎಲ್ಲ ತಿಂತಾರೆ, ಹೊರಗಡೆದೇನು ತರಬೇಡ, ಪ್ಯಾಕೆಟಲ್ಲಿ ಯಾವಾಗ ಮಾಡಿರ್ತಾರೋ ಏನೋ, ಮತ್ತು ಅದು ಸ್ವಲ್ಪ ಕಾಸ್ಟ್ಲಿನೂ ಇರುತ್ತೆ ಅಂದ್ಬಿಟ್ಟು ಮನೆಯಿಂದನೇ ಮಾಡಿ ಕೊಟ್ಟು ಕಳಿಸಿದ್ರು. ಮತ್ತು ಇವಾಗ ಶಾಪ್ ಹತ್ರ ಬಂದೆ. ನಮ್ಮ ಓನರ್ ಆಂಟಿ ತುಂಬ ಚೆನ್ನಾಗಿ ರಂಗೋಲಿ ಹಾಕಿದರು. ಅದನ್ನು ಹಾಗೆ ಒಂದು ಕ್ಲಿಪ್ಪಿಂಗ್ಸ್ನ ತಗೊಂಡು.
ಒಳಗಡೆ ಹೋಗ್ತಾಯಿದ್ದೀನಿ. ಏನಕ್ಕೆ ಹಬ್ಬದ ದಿನ ಶಾಪ್ ಓಪನ್ ಮಾಡ್ತಿರೋದು ಅಂದರೆ, ಇವತ್ತು ಬೆಂಗಳೂರಿಂದ ಕ್ಲೈಂಟ್ಸ್ ಬರ್ತಿದ್ರು. ಅವರು ಹಬ್ಬದ ದಿನ ಅಷ್ಟೇ ಲೀವ್ ಸಿಗೋದು ಅಂದ್ಬಿಟ್ಟು ಬ್ರೈಡ್ ಮೇಕಪ್ಗೆ ಬುಕ್ ಮಾಡಿದರು. ಆಲ್ರೆಡಿ ಫೆಬ್ರವರಿ ಮಂತಲ್ಲಿ ಮದುವೆ ಇತ್ತು. ಆದರೆ ಅವ್ರು ಇವತ್ತು ಜ್ಯುವೆಲ್ಸ್ ನೋಡೋದಕ್ಕೆ ಅಂತ ಬೆಂಗಳೂರಿಂದ ಬರ್ತಿದ್ದಾರೆ. ಮತ್ತು ಎಕ್ಸ್ಟ್ರಾ ಮೆಂಬರ್ಸ್ಗೆಲ್ಲ ಒಪ್ಪಿಸ್ಬೇಕು ನಮ್ಮ ಸಿಸ್ಟರ್ಸ್ಗೆಲ್ಲ ಅಂದ್ಬಿಟ್ಟು ಎಲ್ಲ ಫ್ಯಾಮಿಲಿ ಫುಲ್ ಬಂದಿದ್ದರು. ಅವರು ಹಬ್ಬದ ದಿನ ಅಂತಲೇ ಟೈಮ್ ಮಾಡ್ಕೊಂಡು ಬಂದಿದ್ದಾರೆ. ನಾವು ಇಲ್ಲಿಂದ ಇಲ್ಲಿಗೆ ಬರೋದಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲ ಅಂದ್ಬಿಟ್ಟು ಬಂದು ಶಾಪ್ ಓಪನ್ ಮಾಡಿ ಅವ್ರಿಗೇನು ಬೇಕು ಎಲ್ಲ ಜ್ಯುವೆಲ್ಸ್ ಎಲ್ಲ ತೋರಿಸಿ ಎಲ್ಲ ಸೆಟ್ ಮಾಡಿ ಕೊಟ್ಟು ಆರ್ಡರ್ನ ಬುಕ್ ಮಾಡಿಕೊಂಡೆ. ಖುಷಿ ಆಯಿತು. ಹಾಗೆ ಒಂದು ಸ್ವಲ್ಪ ಟೆನ್ಷನ್ ಕೂಡ ಆಗ್ತಿತ್ತು ನನಗೆ, ಯಾಕಂದರೆ ನಾಲ್ಕು ಗಂಟೆ ಆಗೋಯ್ತು, ಅಡುಗೆ ಕೂಡ ಮಾಡಿರಲಿಲ್ಲ ಇನ್ನು. ಅವತ್ತು ಪೂಜೆನೂ ಮಾಡೋಕ್ಕಾಗಿರಲಿಲ್ಲ. ಸ್ನಾನ ಮಾಡಿ ದೇವ್ರ ಸಾಮಾನು ಎತ್ತಿಟ್ಟಿದ್ದೆ ಅಷ್ಟೇ. ಅದನ್ನೆಲ್ಲ ಕ್ಲೀನ್ ಮಾಡೋ ಅಷ್ಟು ಟೈಮ್ ಆಗಲಿಲ್ಲ. ನಾನು ಅಲ್ಲಿಂದ ಬರೋ ಅಷ್ಟರಲ್ಲಿ ನಾಲ್ಕು ಗಂಟೆ ಆಗೋಗಿತ್ತು. ಮಕ್ಕಳು ಕೂಡ ಎಲ್ಲ ಹಶ್ವಾಗಿದೆ ಅಂತ ಅಂತಿದ್ರು. ಅಷ್ಟು ಬೇಗ ಇನ್ನೇನು ಅಡುಗೆ ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು ಹೋಟೆಲಿಂದ ದೋಸೆ ತಂದು ಕೊಟ್ಟರು ಮನೆಯವರು. ತಿಂದು ಇವಾಗ ನಾನು ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ ಬರ್ತಿದ್ದೀನಿ. ಅಂದ್ಕೋಬೋದು ಇದೇನಪ್ಪ ಈ ಥರ ಅಂತ. ನಿಜವಾಗ್ಲೂ ಆಗಲಿಲ್ಲ ನನಗೆ ಅವತ್ತು. ಯಾಕಂದರೆ ಬೆಳಿಗ್ಗೆಯಿಂದನೂ ಕೆಲಸ ಮಾಡಿ ಖಾಲಿ ಹೊಟ್ಟೆಲಿ ಇದ್ಕೊಂಡು ಪೂಜೆ ಮಾಡೋದು ನಿಜವಾಗ್ಲೂ ಸುಮ್ಮನೆ ಅಲ್ಲ. ಅಷ್ಟೊತ್ತವರೆಗೂ ಇರೋಕ್ಕಾಗೋದೇ ಇಲ್ಲ. ದೇವರು ಎಲ್ಲದನ್ನೂ ನೋಡ್ತಿರ್ತಾರಲ್ವ, ನಾವೇನು ಮಾಡ್ತಿದ್ದೀವಿ ಏನು ಅಂತ. ಹಾಗಾಗಿ ದೇವರಿಗೆ ನಮಸ್ಕಾರ ಹಾಕಿ ತಿಂದ್ಬಿಟ್ಟು ಆಮೇಲೆ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ಫಸ್ಟು ಅಡುಗೆನ ಮುಗಿಸ್ಕೊಂಡೆ, ಯಾಕಂದರೆ ಅಡುಗೆ ಆಗಿಬಿಟ್ರೆ ಮತ್ತೆ ಅಡುಗೆ ಮನೆ ಕಡೆ ಬರೋ ಟೆನ್ಷನ್ ಇರಲ್ಲ ಅಂತ. ಸಂಕ್ರಾಂತಿ ಹಬ್ಬಕ್ಕೆ ನಾರ್ಮಲಾಗಿ ಎಲ್ಲರ ಮನೆಯಲ್ಲೂ ಏನು ಅಡುಗೆ ಮಾಡ್ತಾರೆ ನಾನು ಕೂಡ ಅದನ್ನೇ ಮಾಡಿದ್ದೆ. ಇದಕ್ಕೆ ಬೇಳೆ ಸಾಂಬಾರು ಮಾಡಿ ಪೊಂಗಲ್ನ ಮಾಡೋಣ ಅಂತ, ರೆಡ್ ರೈಸಲ್ಲೇ ಪೊಂಗಲ್ನ ಮಾಡೋಣ ಅಂತೆಲ್ಲ ಕೂ ರೈಸ್ನ ಮಾಡ್ಕೊಂಡಿದ್ದೆ. ಇಲ್ಲಿ ನನ್ನ ಮಗಳು ಎಳ್ಳು ಬೆಲ್ಲ ಪ್ಯಾಕ್ ಮಾಡ್ತಿದ್ದಾರೆ. ಎಳ್ಳು ಬೀರೋದಕ್ಕೆ ಹೋಗ್ಬೇಕಂತ ಹೇಳಿದ್ದೆ. ಪ್ರತಿ ವರ್ಷ ಮಾಡಿಸ್ತೀನಿ ನನ್ನ ಮಗಳು ಹುಟ್ದಾಗಿಂದನೂ. ತುಂಬ ಜಾಸ್ತಿ ಹೋಗೋಕ್ಕಾಗಲಿಲ್ಲ ಅಂದರೂ ಇಲ್ಲೇ ನಮ್ಮ ಅಕ್ಕಪಕ್ಕ ಮನೆಗಳಿಗೆ ಒಂದು ಐದಾರು ಮನೆಗಳಿಗೆಲ್ಲ ಕಟ್ ಕೊಟ್ಟು ಕಳಿಸ್ತೀನಿ. ಅದನ್ನು ನನ್ನ ಮಗಳು ಪ್ಯಾಕ್ ಮಾಡ್ತಿದ್ದಾರೆ. ಹಾಗೆ ಇಲ್ಲಿ ಒಂದು ಕಡೆ ದೇವ್ರಿಗೆ ನೈವೇದ್ಯ ಕೂಡ ಇಡಬೇಕಲ್ಲ ಅಂದ್ಬಿಟ್ಟು ಪೊಂಗಲ್ನು ಕೂಡ ಎಲ್ಲ ರೆಡಿ ಮಾಡ್ಕೊತಿದ್ದೆ. ಅದೇ ಕಡೆ ಅದೇ ಕೈಯಲ್ಲಿ ಒಂದು ಕಡೆ ದೇವ್ರ ಸಾಮಾನು ಕೂಡ ಎಲ್ಲ ಕ್ಲೀನ್ ಮಾಡಿಕೊಂಡು ಜೋಡಿಸ್ಕೊತಿದ್ದೆ. ಎಷ್ಟು ಟೆನ್ಷನ್ ಆಗ್ತಿತ್ತು ನನಗೆ ಅಂದರೆ, ಏನಪ್ಪ ಈ ಥರ ಆಗೋಯ್ತು, ಟೈಮೇ ಸಾಕಾಗ್ತಿಲ್ವಲ್ಲ, ದೇವ್ರಿಗೆ ಪೂಜೆ ಮಾಡೋಕ್ಕೂ ಕೂಡ ಟೈಮ್ ಸಾಕಾಗ್ತಿಲ್ವಲ್ಲ ಅಂತ ಅನ್ನಿಸ್ತಿತ್ತು. ಒಂದು ಕಡೆಯಿಂದ ನೋಡಬೇಕಂದ್ರೆ ಈಗ ನಮ್ಮನ್ನು ನಂಬಿ ನಮಗೆ ಕೆಲಸ ಕೊಡೋ ಅಂಥ ನಮ್ಮ ಕಸ್ಟಮರ್ಗಳು ಕೂಡ ನಮಗೆ ದೇವರಿದ್ದಂಗೆ, ಅವ್ರನ್ನೂ ಕೂಡ ಬಂದಿರೋರನ್ನ ವಾಪಸ್ ಕಳಿಸ್ಬಾರ್ದು ಅಂದ್ಬಿಟ್ಟು ಹೋಗಿ ಮಾತಾಡಿಸಿ ಬರ್ ಬಂದೆ. ಅವ್ರು ಅಷ್ಟೊತ್ತು ಟೈಮ್ ತೊಗೊಂಡ್ರು ಕೂಡ ಎಲ್ಲರೂ ಅಂದರೆ ಅವರ ಒಂದು ಸ್ಪೆಷಲ್ ಡೇಗೆ ನಮ್ಮನ್ನು ನಂಬಿರ್ತಾರೆ, ಇವ್ರು ಚೆನ್ನಾಗಿ ಮಾಡಿಕೊಡ್ತಾರೆ ಅಂತ. ಅದನ್ನು ಕೂಡ ನಾವು ಹಾಳು ಮಾಡಬಾರ್ದಲ್ವ. ಹಾಗಾಗಿ ಹೇಗೋ ಎಲ್ಲ ಚೆನ್ನಾಗಾಯಿತು. ಬಟ್ ಸ್ವಲ್ಪ ಪೂಜೆ ಮಾಡೋದು ಲೇಟ್ ಆಯಿತು, ಆದರೂ ಪರವಾಗಿಲ್ಲ. ಸಂಜೆಗೆ ಕರೆಕ್ಟು ಟೈಮಿಗೆ ಪೂಜೆಗೆ ಎಲ್ಲದು ರೆಡಿ ಆಯಿತು. ಇವಾಗ ನೈವೇದ್ಯಕ್ಕೂ ಕೂಡ ಎಲ್ಲ ಇಟ್ಟು ಪೂಜೆ ಮಾಡ್ತಿದ್ದೀನಿ. ಮನೆ ಕೂಡ ಎಲ್ಲ ಕ್ಲೀನಾಗಿತ್ತು. ಹಾಗೆ ಸಂಜೆ ಟೈಮಲ್ಲಿ ಪೂಜೆ ಮಾಡೋದು ಕೂಡ ಒಂಥರ ಚೆನ್ನಾಗೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ ಅಲ್ವಾ ಅಂದ್ಬಿಟ್ಟು ಪೂಜೆ ಮಾಡ್ತಿದ್ದೀನಿ. ಸಿಂಪಲ್ಲಾಗಿ ಅಷ್ಟೇ, ತುಂಬ ಗ್ರ್ಯಾಂಡಾಗೆಲ್ಲ ಏನಿಲ್ಲ. ನಾವು ಪ್ರತಿದಿನ ಯಾವ ರೀತಿ ಪೂಜೆ ಮಾಡ್ತೀವಿ ಅದೇ ಥರನೇ ಇವತ್ತು ಆ ನೈವೇದ್ಯಕ್ಕೆ, ಆ ಸಂಕ್ರಾಂತಿ ಹಬ್ಬಕ್ಕೆ ಏನಿರಬೇಕೋ ಎಳ್ಳು ಬೆಲ್ಲ ಕಡಲೆಕಾಯಿ ಪೊಂಗಲ್ ಎಲ್ಲದನ್ನು ಇಟ್ಟು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಕೇಳ್ಕೊತೀನಿ ವಿಡಿಯೋ ನೋಡ್ತಾ ಇರೋರಿಗೆ. ಎಲ್ಲರ ಲೈಫು ಚೆನ್ನಾಗಿರಲಿ, ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ದೇವ್ರು ಕಾಪಾಡಲಿ. ನೀವು ಅಂದ್ಕೊಂಡಿರೋ ಅಂಥ ಆಸೆಗಳು, ನಿಮ್ಮ ಕನಸುಗಳು ಕೂಡ ಎಲ್ಲರಿಗೂ ನೆರವೇರಲಿ ಅಂತ ನಾನು ಕೂಡ ದೇವ್ರ ಹತ್ರ ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ. ಇದಾಗಿತ್ತು ನಮ್ಮ ಒಂದು ಸಂಕ್ರಾಂತಿ ಹಬ್ಬದ ವಿಡಿಯೋ. ಪೂಜೆ ಮಾಡಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ರೆಸ್ಟ್ ಮಾಡಿ, ಒಂದು ಸ್ವಲ್ಪ ಬೆಳಿಗ್ಗೆಯಿಂದ ಫೋನ್ ಕೂಡ ನೋಡೋಕ್ಕಾಗಿರಲಿಲ್ಲ. ಯಾರ್ಯಾರು ಯಾವ್ಯಾವ ರೀತಿ ಹಬ್ಬಗಳನ್ನೆಲ್ಲ ಮಾಡಿದ್ದಾರೆ ಅಂತ ನೋಡಿದೆ. ಹಾಗೆ ಸಂಕ್ರಾಂತಿ ಹಬ್ಬಕ್ಕೊಂದು ವೀಡಿಯೋ ಶೂಟ್ ಮಾಡಿಸ್ಬೇಕಂತ ಕೂಡ ಪ್ಲ್ಯಾನ್ ಮಾಡಿದ್ದೆ, ಅದು ಕೂಡ ಮಾಡೋಕ್ಕಾಗಲೇ ಇಲ್ಲ, ಟೈಮೇ ಆಗೋಯ್ತು. ಸಂಜೆ ಐದು ಗಂಟೆ ಮೇಲೆ ಫೋಟೋಶೂಟ್ ವೀಡಿಯೋ ಶೂಟ್ ಎಲ್ಲ ಅಷ್ಟು ಚೆನ್ನಾಗಿ ಆಗಲ್ಲ. ಸರಿ ಆಯಿತು ಬೇಡ, ಯಾವಾಗಾದ್ರೂ ಮಾಡ್ಕೊಂಡ್ರೆ ಆಯ್ತು ಅಂತ ಸುಮ್ಮನೆ ಆದೆ. ಈಗ ನನ್ನ ಮಗಳು ಎಳ್ಳು ಬೀರೋದಕ್ಕೆ ಹೋಗೋಕ್ಕೆ ರೆಡಿ ಆಗಿದ್ದಾಳೆ. ಮಗ ಜೊತೇಲಿ ಕಳಿಸ್ತಿದ್ದೀನಿ. ಫೋಟೋ ವೀಡಿಯೋಗೆ ಬರಬೇಕಂದ್ರೆ ಎಷ್ಟು ಕಷ್ಟ ಗೊತ್ತಾ ಇವರು. ಆದರೂ ಹೇಗೋ ಹಿಡಿದು ನಿಲ್ಲಿಸಿ ಒಂದು ಸ್ವಲ್ಪ ಅಮ್ಮಂಗಾದರೂ ಒಂದು ಕ್ಲಿಪ್ಪಿಂಗ್ ಕಳ್ಸೋಣ ಅಂದ್ಬಿಟ್ಟು ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡು ನನ್ನ ಮಗಳನ್ನು ಕಳಿಸ್ಕೊಟ್ಟೆ. ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಹೊಸ್ದಾಗಿರೋ ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.